ಎಲ್ಲರಿಗೂ ನಮಸ್ಕಾರ. ಕೃತಿ ಸ್ಮೃತಿಯ ಎರಡನೇ ಅಧ್ಯಾಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಕೃತಿಯನ್ನು ಪ್ರಸ್ತುತಪಡಿಸುತ್ತಿರುವವರು ಶ್ರೀಮತಿ ಅಶ್ವಿನಿ ಭಟ್. ಬನ್ನಿ, ಈ ಕೃತಿಯ ಬಗ್ಗೆ ಅಶ್ವಿನಿ ಭಟ್ ಅವರು ಏನು ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ.
ನಮಸ್ಕಾರ. ಕೆ ಎಸ್ ಒ ಕೃತಿ ಸ್ಮೃತಿ ಭಾಗವಾಗಿ ನನ್ನ ಮೊದಲ ಓದು ಕರ್ವಾಲೊ. ಇದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕೃತಿ. ಕಾಯ್ತಾ ಇತ್ತು ಪುಸ್ತಕ. So thanks K S O, I did pick and ಓದಿ ಕಂಪ್ಲೀಟ್ ಮಾಡಿದೆ. ತುಂಬ ಚ ಪುಸ್ತಕ ತುಂಬ ಚೆನ್ನಾಗಿತ್ತು. ಕರ್ವಾಲೊ ಒಂದು ಕತೆ ಏನಂದರೆ, ಅದು ಪಶ್ಚಿಮ ಘಟ್ಟದ ಕಾಡಿನ ಮಧ್ಯೆ ನಡೆಯುವ ಒಂದು ಅಡ್ವೆಂಚರಸ್ ಜರ್ನಿ. ಕರ್ವಾಲೊ ಕಥೆ ಆರಂಭ ಆಗೋದು ಒಂದು ಜೇನು ಸೊಸೈಟಿ, ಮಲೆನಾಡಿನ ಮೂಡಿಗೆರೆಯಲ್ಲಿ ಹೇಗೆ ಮಳೆಗಾಲ ಇರುತ್ತೆ ಅನ್ನೋದನ್ನ ಒಂದು ಅವರು ಎಕ್ಸ್ಪ್ಲೇನ್ ಮಾಡ್ತಾ ಶುರು ಮಾಡ್ತಾರೆ. ಜೇನ್ ತಗೊಳಕ್ಕೆ ಸೊಸೈಟಿಗೆ ಹೋದಾಗ ಅವ್ರಿಗೆ ಮಂದಣ್ಣ ಅಂತ ಒಬ್ಬ ವ್ಯಕ್ತಿ ಪರಿಚಯ ಆಗತ್ತೆ. ಆ ವ್ಯಕ್ತಿ ಮೊದಲನೇದಾಗಿ ನೋಡಿದ್ರೆ ಇದ್ರಲ್ಲಿ ಕಥೆಯಲ್ಲಿ ಏನಕ್ಕೆ ತುಂಬಾ ಸಣ್ಣ ಪಾತ್ರ ಅನ್ಸುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಈ ಕಥೆಯ ಸಾರ ಅಥವಾ ಕರ್ವಾಲೊ ಅನ್ನೋ ಒಂದು ಪ್ರಮುಖ ವ್ಯಕ್ತಿನ ಈ ಸ್ಟೋರಿಗೆ ಕನೆಕ್ಟ್ ಮಾಡೋದು ಆ ಮಂದಣ್ಣ. ಕೆಲವೊಂದ್ಸಲಿ ನಾವ್ ಅನ್ಕೊಂಡಿರೋದು ಮನುಷ್ಯ ಹೊರಗಡೆ ಕಾಣೋ ವ್ಯಕ್ತಿತ್ವ ನಾವು ಬೇಗ ಜಡ್ಜ್ ಮಾಡ್ತೀವಿ ಅಂತ ತೇಜಸ್ವಿ ಅವ್ರು ಹೇಳ್ತಾ ಹೋಗ್ತಾರೆ. ಅವ್ರಿಗೂ ಅದು ನಂಬಿಕೆನೇ ಇರಲ್ಲ ಅವ್ರು ಮಂದಣ್ಣ ಅಷ್ಟು ಇಂಪಾರ್ಟೆಂಟ್ ವ್ಯಕ್ತಿ ಅಂತ. ಆಮೇಲೆ ಅವ್ರು ಮಂದಣ್ಣ ಮತ್ತೆ ಎಂಕಟ ಹೀಗೆ ಕೆಲವು ಹಳ್ಳಿಯಲ್ಲೇ ಅವರ ಜೀವನ ಕಗ್ಗಾಡಿನಲ್ಲಿ ಕಳೀತಿರೋ ವ್ಯಕ್ತಿಗಳ ಜೊತೆ ಸೇರ್ಕೊಂಡು ಸೈಂಟಿಸ್ಟ್ ಕರ್ವಾಲೊ ಅವ್ರ ಮೇಲೆ ನಂಬಿಕೆ ಇಟ್ಟು ಪ್ರಪಂಚದಲ್ಲೇ ಆ ನಶಿಸಿ ಹೋಗಿರುವಂತಹ ಒಂದು ಹಾರುವ ಓತಿನ ಹುಡುಕಿ ಹೊರಡ್ತಾರೆ. ಅಟ್ ಸಮ್ ಪಾಯಿಂಟ್ ನಮ್ಗೆ ಹಾಗೆ ಆಗತ್ತೆ, ಏನೋ ಹುಡ್ಕೊಂಡು ಹೊರಟಾಗ ಓ ಇಲ್ಲ ಬಿಡು, ಇನ್ ಸಿಕ್ಕದೇ ಇಲ್ಲ ಇದು ಅಂತಹ ಸಂದರ್ಭದಲ್ಲಿ ಆ ಒಂದು ಮ್ಯಾಜಿಕಲ್ ಇವೆಂಟ್ ಆಗುತ್ತೆ. ಕತೆ ಮುಗಿತಾ ಒಂದು ಕೊನೆ ಹಂತಕ್ಕೆ ಬರ್ತಿದ್ದಂಗೆ ನನಗೆ ಇದನ್ನ ಪುಸ್ತಕನ ಕೆಳಗಿಡಕ್ಕೆ ಮನ್ಸಾಗ್ಲಿಲ್ಲ. ತುಂಬಾ ಆ ಚೆನ್ನಾಗಿ ಕುತೂಹಲಕಾರಿಯಾಗಿ ಓದಿಸ್ಕೊಂಡು ಹೋಗುವಂತಹ ಒಂದು ಕತೆ. ಜೇನ್ ಹುಳಕ್ಕೆ ಹೆದರುತ್ತಿದ್ದ ನಮ್ಮ ಲೇಖಕ ತೇಜಸ್ವಿ ಅವರು ಈ ಪುಸ್ತಕದ ಕೊನೆಯಲ್ಲಿ ನೀವು ಓದ್ಬೋದು ಹೇಗೆ ಆ ಮಂದಣ್ಣ, ಕರಿಯಪ್ಪ, ಪ್ರಭಾಕರ, ಎಂಕಟ ಅನ್ನೋ ಒಂದು ವ್ಯಕ್ತಿಗಳ ಜೊತೆ ಸೇರ್ಕೊಂಡು ಅವ್ರಿಗೆ ಏನ್ ನಡೀತಿದೆ ಅನ್ನೋ ಅರಿವೇ ಇಲ್ಲದೆ ಅವರನ್ನ ಒಂದು ಗುಂಪು ಕಟ್ಕೊಂಡು ಅಲ್ಲಿ ಹೋಗಿ ಹಾರೋ ಓತಿನ ಹುಡುಕ್ತಾ ಇರ್ತಾರೆ. ಆ ಸೊ ಅವ್ರಿಗೆ ನಿಜವಾಗ್ಲೂ ಸಿಗತ್ತಾ ಅದು, ಅಥವಾ ಕರ್ವಾಲೊ ಒಬ್ಬ ಸೈಂಟಿಸ್ಟ್ ಎಕ್ಸ್ಪ್ಲೇನ್ ಮಾಡಿ ಇಟ್ಕೊಂಡ್ರೆ ಎಕ್ಸ್ಪೆಕ್ಟೇಷನ್ಸ್ ಮೀಟ್ ಆಗತ್ತಾ ಇಲ್ವಾ ಅನ್ನೋದನ್ನ ನೀವು ಈ ಪುಸ್ತಕ ಓದಿ ತಿಳ್ಕೊಳ್ಳಿ.